ರುಕ್ಮವ್ವ ರುಕ್ಮವ್ವನ ಸೊಸಿ ಇಬ್ರು ಬಹಳ ಚಂದರ ಅಂತ ಹೇಳಿ ಹೇಳ್ತಾರ ಎಲ್ಲರೂ. ಮಕ್ಕಳು ಹೊಗಳತ್ತಾರ. ನೋಡಮ್ ತಡಿ, ಅದು ಎಷ್ಟು ಚಂದರ ನೋಡಿ ಒಂದಿಟ್ಟು ಹೋಗಿ ಬರಮ್ ರುಕ್ಮವ್ವನ ಮನೆ ಕಡೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಏನಂದ್ರೆ ವಿಡಿಯೋ ನೋಡಿದ್ಮೇಲೆ ಒಂದಿಟ ಲೈಕ್ ಮಾಡ್ರಿ. ಯಾಕಂದ್ರೆ ನಿಮ್ಮ ಲೈಕ್ ಮತ್ತು ನಿಮ್ಮ ಕಮೆಂಟ್ಸ್ ಎಲ್ಲ ಭಾಳ ಜರೂರತ್ತದ ನಮಗೆ. ಮುಂದೆ ಎಂತೆಂಥ ವಿಡಿಯೋ ಮಾಡ್ಬೇಕಂತ ಹೇಳಿ ಜರ ತಿಳಿಸ್ರಿ. ಹಾಂ ರೀ, ಈಗ ನೋಡಮಂತ್ರಿ ರುಕ್ಮವ್ವ ಸೊಸಿ ಏನು ಮಾಡಕತ್ತಾಳ ನೋಡಮ್. ರುಕ್ಮವ್ವ ಮನೆಗಿಲ್ಲ ಅಂತ ಕಾಣಿಸ್ತದ, ಇದೇ ಚಲೋ ಟೈಮ್ ಅದ, ನೋಡಮ್ರಿ. ಹಾಂ ಅಯ್ಯ ರುಕ್ಮವ್ವ, ಏ ರುಕ್ಮವ್ವ, ಅದೇನ ಒಳಗ?
ಯಾರು ಯಾರು ಬೇಕಾಗಿತ್ರಿ?
ಅಯ್ಯ ತಂಗಿ, ನಾನು ಶಾಂತಕ್ಕಿದ್ದೀನಿ. ಎಲ್ಲಿ ನಿಮ್ಮ ಅತ್ತಿಲ್ಲನು?
ಇಲ್ಲ ನೋಡ್ರಿ ಅವರ, ಬರ್ರಿ. ಅತ್ತೆಯರು ಹೊರಗೆ ಹೋದಂಗೆ ಕಾಣ್ತಾರ್ರಿ. ಇಲ್ರಿ, ಯಾಕೇನು ಕೆಲಸ ಐತೇನ್ರಿ ಅವ್ರ ಬರ್ಲಿ?
ಅಯ್ಯ ಹೌದು, ಒಂದಿಟ್ಟು ಕೆಲಸ ಇತ್ತಾ, ಅದಕ್ಕೆ ಬಂದಿದ್ದೆ ನಿಮ್ಮ ಅತ್ತಿ ಬಲ್ಲಿ. ಎಲ್ಲಿ ಹೋಗಲ್ಲ ನಿಮ್ಮ ಅತ್ತಿ? ಎಲ್ಲಿ ಹೋಗಿಲ್ಲ ನಿಮ್ಮ ಅತ್ತಿ ನಿಂದ?
ಇಲ್ಲ ನೋಡ್ರಿ, ನಾ ಒಳಗಿದ್ದೀನಲ್ರಿ, ಅದಕ್ಕೆ ಅತ್ತಿಯರು ಹಂಗ ಹೋದಂಗೆ ಕಾಣ್ತಾರ್ರಿ. ಇಲ್ರಿ, ಹೇಳ್ತೀನಿ ತೋರಿ, ನೀವು ಬಂದಿದ್ರಿ ಅಂತೇಳಿ ಹೇಳ್ತೀನಂತ್ರಿ. ನೀವು ಬಟ್ಟೆ ಹತ್ತಾರ ತೋರಿ.
ಅಯ್ಯ ಹೌದಾ, ಹೇಳಕತ್ತಿ ತಗೋ. ಅಂದಂಗ ಆಯ್ತನ ಕೆಲಸ ಎಲ್ಲ?
ಹ್ಞೂ ರೀ, ಇನ್ನ ಅದ ನೋಡ್ರಿ ಅಕ್ಕ, ಭಾಂಡೆ ಬಟ್ಟಿ ಅವರಿ ಇನ್ನ. ಅದೇ ರೊಟ್ಟಿ ಮಾಡೀನ್ರಿ ಇಡ್ತಾನ, ಭಾಂಡೆ ಬಟ್ಟಿ ಅದು ಅವರಿ. ಹ್ಞೂ
ಅಯ್ಯ ಹೌದಾ ತಂಗಿ? ಹ್ಞೂ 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 ಬಾಂಡೆ ಬಟ್ಟಿ ಹಚ್ಚಿಲ್ಲನ ಆಳು ನಿಮ್ಮ ಅತ್ತಿ? ನೀನೇ ಹೋಗಿತ್ತೇನು ಬಾಂಡೆ ಬಟ್ಟಿ ಎಲ್ಲ?
ಇಲ್ರಿ, ಬಾಂಡೆ ಬಟ್ಟಿ ಎಲ್ಲ ನಾನೇ ಮಾಡ್ತೀನಿ ರೀ, ರೊಟ್ಟಿ ಅದು ಎಲ್ಲ ನಾನೇ ಮಾಡ್ತೀನಿ ರೀ. ಹ್ಞೂ ನಾವೇನು ಮನ್ಯಾಗ ಮಕ್ಕಳ ಮಂದಿ ಇಲ್ಲಲ್ರಿ, ಥೋಡೆ ಮಂದಿವಿ, ಮತ್ತೆ ಯಾಕೆ ಹಚ್ಚದತ್ತ ಹೇಳಿ ಅತ್ತಿಯರು ಬಿಡ್ಸಾರ್ರಿ. ಹ್ಞೂ ನಮ್ಮ ಮದುವೆ ಆದ್ಮೇಲೆ ನಾ ಬಂದ್ಮೇಲೆ ಬಿಡ್ಸಾರ ನೋಡ್ರಿ. ನಾನೇ ಮಾಡ್ತೀನಿ ರೀ ಎಲ್ಲ.
ಏಯವ್ವ ಹೌದಾ? ಅಯ್ಯವ್ವ ತಾಯಿ, ಹ್ಞೂ ನಾ ಎಲ್ಲಿ ಆಳ ಏನಂತ ಮಾಡಿದ್ನವ ನಿಮ್ಮ ಮನ್ಯಾಗ ಬಾಂಡೆ ಬಟ್ಟಿ ಮಾಡ್ಲಕ್ಕ. ಹ್ಞೂ ಯಾಕಂದ್ರ ಮೊದ್ಲು ನಿಮ್ಮ ಅತ್ತಿ ಬಂದಾಗ ಹ್ಮ್ ನಿಮ್ಮ ಆಯಿನು ಬಾಂಡೆಗ ಬಟ್ಟಿಗೆ ಎಲ್ಲ ಆಳ ಇಟ್ಟಿದ್ಲಲ್ಲ, ಮತ್ತೆ ನಿಮ್ಮ ಅತ್ತಿನೂ ನಿನಗ ನೀ ಬಂದಾಗ ಆಳ ಇಟ್ಟಾಳ ಅಂತ ಮಾಡಿದ್ನವ. ಹೌದಾನ, ನೀನೇ ಮಾಡ್ತೇನ? ಏವಾ ಹಾ
ಹ್ಞೂ ರೀ, ನಾನೇ ಮಾಡ್ತೀನಿ ರೀ. ಆಯ್ತು ತೋರಿ, ನಾ ಹೇಳ್ತೀನಂತ್ರಿ. ಹ್ಞೂ ಅತ್ತಿಯರು ಬರೋಣ ಹೇಳ್ತೀನಂತ್ರಿ ನೀವು ಬಂದಿದ್ರಿ ಅಂತ ಹೇಳಿ.
ಅಯ್ಯ ಹೇಳಕತ್ತಿ ತಗೋ ತಂಗಿ, ನಿಮ್ಮ ಅತ್ತೆ ಎಲ್ಲಿ ಹೋತಾಳೇನು? ನಾ ಎಲ್ಲ ಬಟ್ಟೆ ತಗೋ. ಹ್ಞೂ ಒಂದಿಟ ಕುಂದಿರ್ತೀನಿ ತಡಿವ, ಕಾಲು ನೋಡ್ಲತ್ತ ನೋಡು. ಹ್ಞೂ ಮುಂಜಾನೆ ಹಿಡಿದು ತಿರುಗಾಡಿ ತಿರುಗಾಡಿ ಬ್ಯಾಸರ ಆಗ್ಯದ. ಒಂದಿಟ ಕೂಡ್ತೀನಿ, ಒಂದು ಗ್ಲಾಸ್ ನೀರು ಕೊಡ್ತೇನೆ.
ಹ್ಞೂ ಆಯ್ತು ಹೇಳ್ರಿ, ಕೊಡ್ತೀನಂತ ಹೇಳ್ರಿ.
ಅಯ್ಯ ತಂಗಿ, ಆಮೇಲೆ ಕೊಡಕತ್ತಿ ಬಿಡು ನೀರು. ಹ್ಞೂ ಇಲ್ಲೇನು ತಂಪದ ಕೊಡ್ತೀನಿ, ಕುಂದ್ರು ಜರ ಮಾತು ಹೇಳ ಮತ್ತೆ ಕೂಡು.
ಇಲ್ರಿ ಅವರ, ಕೆಲಸ ಅದ ರೀ ನಾನೊಂದು ಬಾಂಡೆ ಬಟ್ಟೆ ಅದು ಮಾಡ್ಬೇಕ್ರಿ. ಮತ್ತಿನ್ನು ಸ ಮಧ್ಯಾಹ್ನಕ್ಕೆ ಹೊಲಕ್ಕೆ ಬುತ್ತಿ ಕಟ್ಟೋದದ ರೀ. ಅದಕ್ಕೆ ರೀ ಕೆಲಸ ಇತ್ತು ರೀ ನನ್ಗೆ, ಒಂದಿಟ್ಟು ಕೆಲಸ ಮಾಡ್ಬೇಕ್ರಿ ನಾನು.
ಅಯ್ಯ ತಂಗಿ, ಅದೇ ಕೆಲಸ ಬಾರಿಕಲ್ಲ ಮಾಡೋದಿದ್ದೇ ಇರ್ತದೆ ಬಿಡವ. ಹ್ಞೂ ಹ್ಞೂ ಕುಂದ್ರು, ಮಾತಾಡ ಮತ್ತೆ ಒಂದೀಟ. ಅಲ್ಲಿಂದ ಬಂದೀನಿ, ಕೂಡು, ಏನಾಗಲ್ಲ ಕೂಡು, ನಿಮ್ಮ ಅತ್ತೇನು ಬರಲ್ತೋ ಈಗೇನು.
ಇಲ್ರಿ ಅವರ, ಅತ್ತಿಯರು ಬಂದ್ರಂದ್ರೆ ಮತ್ತೆ ಬೈತಾರ್ರಿ, ಕೆಲಸನ ಆಗಿಲ್ಲ ಅಂತ ಕೇಳ್ತಾರ್ರಿ, ಅದಕ್ಕೆ ರೀ.
ಅಯ್ಯ ತಂಗಿ, ನಾನು ನೋಡಿಲ್ಲ ನಿಮ್ಮ ಅತ್ತಿಗೆ. ಬಿಡು, ಅಲ್ಲೇ ಅಂತ ಪರಿ ಹೇಳ್ತೀನಿ ಅತ್ತಿಗೆ. ಹ್ಞೂ ಅಂದಾಗ ಯಾಕೆ ತವ್ರ ಮನೆಗೆ ಹೋಗೇ ಇಲ್ಲಲ್ಲ, ಬಕ್ಕ ದಿನ ಆಯ್ತು, ಒಟ್ಟ ತವ್ರ ಮನೆಗೆ ಹೋಗಿ ಕಂಡೇ ಇಲ್ವಾ? ಬಸ್ ಸ್ಟಾಪ್ನಾಗ ನಾನು ನೋಡಿಲ್ಲ ನೀನು ಒಟ್ಟ. ಹ್ಞೂ ಅವಾಗ ಮದುವೆ ಆದಾಗ ಸುರು ಸುರು ಹೋಗ್ತಿದ್ದಿ ನೋಡ್ತಿದ್ದೆ, ಈಗೇನು ನೋಡೇ ಇಲ್ಲಲ್ವಾ ನೀನು ಒಟ್ಟ? ಹ್ಞೂ ತವ್ರ ಮನೆಗೆ ಹೋಗಿಲ್ಲ ಏನ್ ಮತ್ತೆ?
ಇಲ್ರಿ ಅವರ, ಈಗೇನು ಹೋಗಿಲ್ರಿ ತವ್ರ ಮನೆಗೆ. ಹೋಗ್ಬೇಕಂತೀರಿ ಅದೆಲ್ಲ, ಮತ್ತೆ ಇಲ್ಲೂ ಯಾರೂ ಇಲ್ಲಲ್ರಿ, ಮತ್ತು ಕೆಲಸ ಮಾಡ್ಲಕ್ಕ ಅತ್ತಿಯರೊಬ್ರಿಗೆ ಆಗಂಗಿಲ್ಲಲ್ರಿ, ಅದಕ್ಕೆ ಎಲ್ಲಿ ಹೋಗೋದು ಬಿಡು ಅಂತ ಹೇಳಿ ಹೋಗೇ ಇಲ್ಲ ನೋಡ್ರಿ ಒಟ್ಟ. ಹ್ಞೂ ಹೋದ್ರೂ ಮುಂಜಾನೆ ಹೋಗ್ತೀನಿ ರೀ, ಸಂಜೆಗೆ ಬಂದ್ಬಿಡ್ತೀನಿ ರೀ.
ಅಯ್ಯ ತಂಗಿ, ಹಂಗ ಪಾಪವೇವ, ಹಿಂಗ ಆಗ್ಬೇಡ ಬಿಡವ. ಯಾಕೆವ್ವ ನಿಮ್ಮ ಅತ್ತಿಗೆ ಅಂತ ಪರಿ ಕೆಲಸ ಮಾಡೋದಾಗಲ್ಲನು ಒಂದಿನದ್ದು? ಬಿಡು, ಏನು ಹೆಚ್ಚಿನ ಅತ್ತೆಗಳವ
ಇಲ್ರಿ ಅವರ, ಅತ್ತಿಯರೇನು ಹೋಗಂತಾರ್ರಿ. ಅವ್ರೇನು ನಾನು ಮತ್ತು ಅತ್ತಿಗೆ ಮಕ್ಕಳ ಕೆಲಸ ಆಗ್ತದಲ್ಲ, ಮತ್ತು ಮನ್ಯಾಗ ಬಿ ಇನ್ನ ಇಬ್ರು ಮೈದಿಂದವರ, ಮತ್ತು ಎಲ್ಲಾರ್ಗೂ ಬುತ್ತಿ ಅದು ಕಟ್ಟೋದು ಮಾಡೋದು ಇರ್ತದ. ಮತ್ತು ಹಬ್ಬ ಬಂದಾಗ ಇಲ್ಲೂ ಎಲ್ಲ ಮಾಡ್ಬೇಕಲ್ರಿ. ನಾ ಹೋದ್ನಂದ್ರೆ ಯಾರು ಮಾಡೋರ ರೀ? ಅದಕ್ಕೆ ನಾನೇ ಹೋಗಲ್ಲ ನೋಡ್ರಿ.
ಅಯ್ಯ ತಂಗಿ, ಹಂಗಂದ್ರೆ ಹೆಂಗ? ತವ್ರ ಮನೆಗೆ ಹೋಗ್ಬೇಕು ಬರ್ಬೇಕು ಎಲ್ಲ ಇರ್ಬೇಕು. ಹ್ಮ್ ಇದೇನು ಗಂಡನ ಮನ್ಯಾಗ ಏಟ್ ಮಾಡಿದ್ರು ಸವಲ್ವ. ಹಾ ಇದೇನು ಅಂತಾರಲ್ಲ, ದುಡ್ಡಿಲ್ಲಾರ್ದ ಆ ಸಿಕ್ಕಂಗಿದೆ ಗಂಡನ ಮನ್ಯಾಗ. ಹ್ಮ್ ನೀ ಹಿಂಗ ಮಾಡಿದ್ರೆ ನಿಮ್ಮ ಅತ್ತೆ ಹಿಂಗ ಹಚ್ತಾಳ ನೋಡು ಕೆಲ್ಸಕ್ಕೆ. ಕುಂದ್ರಲ್ಲ, ಎಡ್ತಾನ ನಿಂದಿರ್ತಿ, ಕಾಲು ನುಸ್ತಾ ಕೂಡು. ಅಂದಂಗ ಮತ್ತೆ ಮುಂಜಾನೆ ಎದ್ದು ಹೆಂಡಿ ಕಸ ಪಡ ಮಾಡೋದು, ಕರಗಳು ಬಿಟ್ಕೊಳ್ಳೋದು ಎಲ್ಲ ಯಾರು ಮಾಡ್ತಾರೆ ಮತ್ತೆ? ನಿಮ್ಮ ಅತ್ತೆ ಮಾಡ್ತಾಳ, ನೀ ಮಾಡ್ತೆ?
ಇಲ್ರಿ ಅವರ, ನಾನೇ ಮಾಡ್ತೀನಿ ರೀ. ಅತ್ತಿಯರು ಮುಂಜಾನೆ ಚಳಿ ಇರ್ತದಲ್ರಿ, ಜಲ್ದಿ ಎದ್ದೇಳ್ಬೇಡ್ರಿ ಅಂತ ಹೇಳಿ ನಾನೇ ಎದ್ದು ಎಲ್ಲ ಮುಂಜಾನೆ ನಾನೇ ಮಾಡ್ತೀನಿ ನೋಡ್ರಿ. ಹ್ಞೂ
ಆ ಏವ್ವ, ಈಗೇನು ಸುಸಿಯಾಳ ದೇವ್ರ ದೇವ್ರಳ. ಏವ್ವ ತಂಗಿ, ಎಲ್ಲ ನೀನೇ ಮಾಡ್ತಿ ತಾಯಿ? ಮತ್ತೆ ನಿಮ್ಮ ಅತ್ತೆ ಏನ್ ಮಾಡ್ತಾಳ? ಏವ್ವ, ನೀನೇ ಎಲ್ಲ ಕೆಲಸ ಮಾಡಿದ್ರು?
ಅತ್ತಿಯರು ಮಾಡ್ತಾರ್ರಿ, ಮತ್ತು ಅವ್ರಿಗೆ ಯಾಕೆ ಎಬ್ಸೋದ್ರಿ, ವಯಸ್ಸಾಗ್ಯದ ಬ್ಯಾಡ ಅಂತ ಹೇಳಿ ನಾನೇ ಮಾಡ್ತೀನಿ ರೀ ಎಲ್ಲ. ಲಘು ಲಘು ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಕರಾದು ಬಿಟ್ಕೊಂಡು ಡೈರಿಗೆ ಹಾಲು ಹಾಕ ಕೊಟ್ಟು ಮನ್ಯಾಗ ಬಂದು ಮತ್ತು ಮನ್ಯಾಗ ಏನದಂದ್ರೆ ಎಲ್ಲ ಜಳಕ ಮಾಡಿ ಪೂಜೆ ಗೀಜೆ ಮಾಡೋದು, ಅಡುಗೆ ಮಾಡೋದು ಎಲ್ಲ ಮಾಡ್ಕೋತೀನಿ ರೀ ನಾನು. ಅದಕ್ಕೆ ಅತ್ತಿಯರಿಗೇನು ಹಚ್ಚಂಗಿಲ್ಲ ರೀ.
ಹಾ, ನಿಮ್ಮ ಅತ್ತೆ ಭಾಳ ಪುಣ್ಯ ಮಾಡ್ಯಾಳ ಬಿಡುವ ನಿನ್ನಂತ ಸೊಸೆ ಪಡಿಲಾಕ. ಹ್ಮ್ ಆದ್ರ ನೀ ಅಟ್ಟ ಪಾಪ ಮಾಡಿ ಬಿಡುವ ನಿಮ್ಮ ಅತ್ತೆ ಅಂತ ಅತ್ತಿ ಪಡಿಲಾಕ.
ಯಾಕ್ರಿ ಅವರ ಹಂಗೆ ಕಂತೀರಿ ನಮ್ಮ ಅತ್ತಿಯರ ಬಗ್ಗೆ? ನಮ್ಮ ಅತ್ತಿಯರು ಭಾಳ ಅಂದ್ರೆ ಭಾಳ ಚಲೋ ಅರ ರೀ. ನಂಗೆ ಬಕ್ಕಳ ಕಾಳಜಿ ಮಾಡ್ತಾರ್ರಿ. ನನ್ಗೆ ಸ್ವಂತ ಮಗಳಂಗೆ ನೋಡ್ಕೋತಾರ ನೋಡ್ರಿ. ಅದಕ್ಕೆ ರೀ ನಾ ಯಾವ ಹಬ್ಬ ಬಂದ್ರೂ ತವ್ರ ಮನೆಗೆ ಹೋಗ್ಬೇಕು ಅಂತ ಅನ್ಸಂಗಿಲ್ರಿ ನಂಗೆ. ನಮ್ಮ ಅತ್ತೆಯರ ಜೊತೆನ ಇದ್ದು ಇಲ್ಲೇ ಹಬ್ಬ ಮಾಡ್ತೀನಿ ರೀ ನಾ ಅದಕ್ಕೆ.
ಮಿಟಿಕಲಾಡರ್ ಎಟ್ಟ ಚಲೋ ಅತ್ತಿ ಸೊಸಿ ಮಾಡ್ತೇನೆ ತಡಿ. ಅಯ್ಯ ತಂಗಿ, ನೀ ಭಾಳ ಅಂದ್ರೆ ಭಾಳ ಚಲೋ ಇದೆ ಅವ್ವ. ಹ್ಞೂ, ನಾನು ಕೇಳಿಲ್ಲ, ಓಣ್ಯಾಗ ಎಲ್ಲರೂ ಹೇಳ್ತಾರ ಹ್ಮ್ ರತ್ನವನ್ ಸೊಸಿ ಎಷ್ಟು ಚಲೋ ಅಳ ಅಂತ ಹೇಳ್ತೇಸಿಂದ. ಆದ್ರ ನಿಮ್ಮ ಅತ್ತಿಗೆ ಓಣ್ಯಾಗ ಮಂದಿ ಭಾಳ ಆಡ್ಕೋತಾರವ. ಹ್ಞೂ ಏನ ಮತ್ತೆ ನಾ ಏನು ನೋಡಿಲ್ಲ, ಆದ್ರೆ ಮಂದಿ ಹೇಳೋದು ಹೇಳ್ತೀನಿವ. ನಂಗೆ ಯಾಕೆ ಬೇಕು? ನೀ ಹೇಳಿದ್ರೆ ಹೇಳ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ ಬಾವ. ಮತ್ತೆ ಸುಮ್ಮನೆ ಆಮೇಲೆ ನಾ ಬಂದು ಜಗಳ ಹಚ್ಚಿ ನಂಗೆ ಆಗ್ಬಾರ್ದು ಬಾವ.
ಯಾಕ್ರಿ ಅವರ ಏನಂತಾರೆ ನಮ್ಮ ಓಣನ್ ಮಂದಿ? ಹೇಳ್ರಲ್ಲ, ಕೇಳ್ತೀನಂತ್ರಿ ನಾನು.
ಅಲ್ಲ ತಂಗಿ, ನಿಮ್ಮ ಅತ್ತಿ ಹೇಳತ್ತ ನಿಮ್ಮ ತವ್ರ ಮನ್ಯಾಗ ಒಟ್ಟ ಏನು ಗತಿನೇ ಇಲ್ಲತ್ತ, ತಿಲ್ಲಕ ಉಳ್ಳಕ ಏನೂ ಇಲ್ಲತ್ತ, ನಿಮ್ಮ ಅಪ್ಪ ಒಟ್ಟ ಹೊಲ ಇಲ್ಲತ್ತ ಏನಿಲ್ಲತ್ತ, ದಿನ ಕೂಲಿ ಮಾಡ್ತಿರ್ತಾರತ್ತ. ಅದಕ್ಕೆ ನೀ ಹಬ್ಬ ಉಣ್ಣಿ ಬಂದ್ರ ತವ್ರ ಮನೆಗೆ ಹೋಗಕ್ಕೆ ವಲ್ಲಂತೆ ಅಂತ, ಹ್ಮ್ ಇಲ್ಲೇ ಇರ್ತಿ ಅಂತ, ಹ್ಮ್ ಇಲ್ಲೇ ಚಂದ ಕಂಡಾರ, ಅದಕ್ಕೆ ಇಲ್ಲೇ ಆಳ ಆಕೆ ಏನು ತವ್ರ ಮನೆಗೆ ಹೋಗಿ ಅಲ್ಲೇ ಏನು ಮಾಡೋದ, ಹ್ಮ್ ಅಲ್ಲಿ ಅವ್ರಿಗೆ ತಿನ್ನೋ ಗತಿ ಇಲ್ಲ ಅಂತ ಹೇಳಿ ಹೇಳ್ತಾ ಅತ್ತ ನಿಮ್ಮ ಅತ್ತಿ ಓಣ್ಯಾಗ. ಕರೆನಾ ಸುಳ್ಳ?
ಅವರ ನಮ್ಮ ಅತ್ತಿ ಹಂಗೆ ಯಾವತ್ತೂ ಮಾತಾಡಂಗಿಲ್ರಿ. ನೀವು ಸುಮ್ ಸುಮ್ಕ ಇಲ್ಲಾರ್ದೆಲ್ಲ ಹೇಳಕ್ ಹೋಗ್ಬೇಡ ನೋಡ್ರಿ. ನಮ್ಮ ಅತ್ತಿಯರು ಹಂಗೆ ನನಂಗಿಲ್ರಿ. ಹಾಂ
ಅಯ್ಯ ತಂಗಿ, ಇಟ್ಟು ಕಸಿತ್ತಾದ್ರೆ ಹೆಂಗ? ನಾ ಅದಕ್ಕೆ ನೋಡ್ವಾ ಹೇಳಲ್ಲ ತಂದೆ, ನೀನೇ ಹೇಳಿ ಹೇಳಂತಂದು ಅದಕ್ಕೆ ಹೇಳತ್ತೀನಿ. ಹ್ಮ್ ಬಿಡ್ವಾ, ಬ್ಯಾಡ್ ಬಿಡು, ನಾ ಏನು ಹೇಳಂಗಿಲ್ಲ ಬಿಡು.
ಹ್ಞೂ ಆತ್ ಹೇಳ್ರಿ, ಏನು ಹೇಳಕ್ ಹೋಗ್ಬೇಡ್ರಿ. ಹ್ಞೂ ಹೊಂಡ್ರಿ, ನಾ ನಮ್ಮ ಅತ್ತಿ ಬಂದ್ಮೇಲೆ ಹೇಳ್ತೀನಿ ಅಂತ ಬಂದಿದ್ರ ಅಂತ ಹೇಳಿ.
ಅಯ್ಯ, ಇದ್ರ ಶಟಿಲಿ ಹೋಗಂತಾಳಲ್ಲ ಏನೋ ಕೂಡಿ ಇದೆ ಅಂತ ಹೆಂಗ್ಸದ ಮಾಡ್ತೀನಿ ತಡಿ. ಅಯ್ಯ ತಂಗಿ, ಅಟ್ಟಕ್ ಸಿಟ್ಟಿಗತಿ. ಹ್ಮ್ ಅಲ್ಲ, ನೀನು ಒಳ್ಳೇದಕ್ಕೆ ಹೇಳತ್ತಿದ್ದೆ, ನಾನು ನಾ ಏನೇನು ಕೆಟ್ಟದಲ್ಲ ಅಂತ ಹೇಳ್ತೀನಿ ನಾನು. ನೀ ಅಗ್ದಿ ಭಾಳ ಚಲೋ ಇದ್ದೀ ಅಂತ ಹೇಳಿ ಹೇಳ್ತಾರೆ ಹೊಣ ಮಂದಿ. ನೀ ನೋಡಿದ ಇಟ್ಟು ಸಿಟ್ಟು ಮಾಡಕೋತಿ ಬಯವ. ಬಿಡುವ ಯವ್ವ, ನಾ ಏನು ಇಲ್ಲಿ ಇಲ್ಲಾರ್ದ ಹೇಳಿಲ್ವ ಯವ್ವ, ನಿಮ್ಮ ಓಣನ್ ಮಂದಿ ಮಾತಾಡೋದು ಹೇಳಿನಿ. ನನಗೇನು ಗೊತ್ತು ನಿಮ್ಮ ಮನೆ ಸುದ್ದಿ? ನಿಮ್ಮ ಓಣನ್ ಮಂದಿ ಇಲ್ಲೇ ಇರ್ತಾರ, ನಿಮ್ಮ ಓಣನ್ ಮಂದಿ ಗೊತ್ತಿರ್ತದೆ, ಅದೇ ಹೇಳಿ ನೋಡುವ.
ಓಣನ್ ಮಂದಿಗೇನ್ರಿ ಹೆಂಗೆ ಹೇಳ್ತಾರ, ಅವ್ರಿಗೆ ಏನು ಕೆಲಸ ಇರ್ತದ? ನಮ್ಮ ಮನೆ ಸುದ್ದಿ ನಮಗೆ ಗೊತ್ತಿರ್ತದಲ್ಲ. ನನ್ನ ತವ್ರ ಮನೆಯವ್ರು ಹೆಂಗೆ ಇರುತ್ತೆ ನಂಗೆ ಗೊತ್ತದ. ನಮ್ಮ ಅತ್ತಿ ನಮ್ಮ ತವ್ರ ಮನೆಯವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರ ನಂಗೆ ಗೊತ್ತದ ರೀ. ನೀವೇನು ಇಲ್ಲಾರ್ದೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ.
ಅಯ್ಯ ತಂಗಿ, ಹಂಗೆ ಹೇಳ್ ತಗೋ, ನಾಯಕ ಸುಮ್ಮನೆ ಇಲ್ಲಾರ್ದೆಲ್ಲ ಹೇಳಕ್ ಹೋಗ್ಲಿ. ಕರೆ ಇದ್ರೆ ಹೇಳ್ತಾರಲ್ಲ ಓಣೇನ್ ಮಂದಿ, ಸುಳ್ಳಿದ್ರೆ ಹೇಳ್ತಾರನು. ನೀನು ತಿಳ್ಕೊಂಡೇನು ನಿಮ್ಮ ಅತ್ತಿ ಬಗ್ಗೆ? ನಿಮ್ಮ ಅತ್ತಿ ಬಗ್ಗೆ ನಿನ್ಗೆ ಎಷ್ಟು ಗೊತ್ತದ? ನೀ ಈಗ ಲಗ್ನ ಆಗಿ ಒಂದು ಐದು ವರ್ಷ ಆಯ್ತೇನು ಬಂದು. ಹ್ಮ್, ನಾವು ನಿಮ್ಮ ಅತ್ತಿಗೆ ಇಪ್ಪತ್ತು ವರ್ಷ ನೋಡತ್ತೀವಿ, ನಮಗೆ ಗೊತ್ತಿಲ್ಲ ನಿಮ್ಮ ಅತ್ತಿ ಏನಂತ ಹೇಳಿ. ರತ್ನನ್ ಸೊಸಿ ತಲೆ ಕೆಡಿಸ್ಕೊತಾಳ ಇಲ್ಲ ಅಂತ ಹೇಳಿ ಮುಂದಿನ ವಿಡಿಯೋದಾಗ ನೋಡಕತ್ತಿರತ್ತ. ಅಲ್ಲಿ ಮಟ ನಮ್ಮ ವಿಡಿಯೋ ನೋಡ್ತಿರ್ರಿ. ಮತ್ತಂತ್ರ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ನಮ್ಮ ಎಲ್ಲಾ ಹಳೆ ವಿಡಿಯೋಗಳನ್ನು ಒಂದ್ಸಲ ನೋಡ್ರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲಾ ಜೊತೆನೂ ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ ನಮ್ಗೆ. ಹಾಂ, ಮತ್ತೆ ಸಿಗೋಣಂತೆ ಮುಂದಿನ ವಿಡಿಯೋದಾಗ.